76ರಲ್ಲಿ ನಮ್ಮ ಸಹಕಾರ ಸಂಘ ಭಾಳಷ್ಟು ಲಾಸಲ್ಲಿತ್ತು. ಅಲ್ಲಿ ಟ್ರಾನ್ಸಾಕ್ಷನ್ ಇದ್ದಿದ್ದೇ 30,000. ಅಂಥ ಸಂದರ್ಭದಲ್ಲಿ 3 ಲಕ್ಷ ಲಾಸ್ ಆಗಿತ್ತು. ಇವತ್ತು ನಾವು 25 ಕೋಟಿ ವ್ಯವಹಾರ ಮಾಡ್ತೀವಿ. ಇಲ್ಲಿ ಯಾವುದೇ ಜನರಿಗೆ ಕಷ್ಟ ಕೊಡುವಂಥದ್ದಿಲ್ಲ. ಬಂದ ಕೂಡಲೇ ನೇರವಾಗಿ ಅವ್ರಿಗೆ ನನ್ನ ಸ್ಪಂದನೆ ಮಾಡಿ ಸಾಲ ಕೊಡ್ತೀನಿ. ಸಾಲ ಕೊಡುವಾಗ ಅವರು ಇರೋದು ವ್ಯತ್ಯಾಸ ನೋಡಲ್ಲ, ಪ್ರಾಮಾಣಿಕತೆಯಾಗಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಮತ್ತು ಪ್ರೀತಿ ವಿಶ್ವಾಸದಿಂದ ಅವ್ರು ನೋಡ್ಕೊಳ್ಳೋದ್ರಿಂದ ಅವ್ರು ನಮ್ಮ ಮೇಲೆ ಭರವಸೆ ಇಟ್ಟು ನಮ್ಮನ್ನು ಇಲ್ಲಿವರೆಗೂ ಕಂಟಿನ್ಯೂ ಮಾಡಿದ್ದಾರೆ.
ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸೋದು ಅಷ್ಟು ಸುಲಭದ ಕೆಲಸವಲ್ಲ. ಅದರಲ್ಲಿಯೂ ಅನೇಕ ವರ್ಷಗಳ ಕಾಲ ಸಹಕಾರಿ ಕ್ಷೇತ್ರದಲ್ಲಿದ್ದಾರೆ ಅಂದ್ರೆ ಅದು ಒಂದು ರೀತಿಯ ಸಾಧನೆಯೇ ಸರಿ. ಆದರೆ ಅದಕ್ಕೂ ಮಿಗಿಲಾಗಿ 5 ದಶಕಗಳಿಂದ ಸತತವಾಗಿ ಆಯ್ಕೆಯಾಗುತ್ತಾ ಬ್ಯಾಂಕಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಅಂದ್ರೆ ಅದು ನಿಜಕ್ಕೂ ದಾಖಲೆಯೇ ಸರಿ. ಅಂಥದ್ದೊಂದು ವಿಶೇಷ ವ್ಯಕ್ತಿತ್ವವನ್ನ ನಾವು ಇಂದು ನಿಮಗೆ ಪರಿಚಯಿಸ್ತಾ ಇದ್ದೀವಿ.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು.
ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, ಸತತ 45 ವರ್ಷಗಳಿಂದ ಸಹಕಾರಿ ಸಂಘದ ಅಧ್ಯಕ್ಷ. ಇದೀಗ 5 ದಶಕಗಳ ಸುದೀರ್ಘ ಸೇವೆಯತ್ತ ಎನ್ಜೆ jayaram. ಈ ಬಾರಿಯೂ ಮತ್ತೆ ಗೋಣಿಬೀಡು ಸೊಸೈಟಿಯ ಅಧ್ಯಕ್ಷರಾಗಿ ಆಯ್ಕೆ. ಗೋಣಿಬೀಡು ಪ್ರಾಥಮಿಕ ಸಹಕಾರಿ ಸಂಘದಲ್ಲಿ ಹೊಸ ಕ್ರಾಂತಿ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಗೋಣಿಬೀಡು ಕಾಫಿ ನಾಡಿನ ಸಹಕಾರಿ ರಂಗದಲ್ಲಿ ಹೊಸದೊಂದು ದಾಖಲೆ. ಎಸ್, ಸಹಕಾರಿ ಕ್ಷೇತ್ರದಲ್ಲಿ ನಂಬಿಕೆ ವಿಶ್ವಾಸವನ್ನ ಉಳಿಸಿಕೊಳ್ಳೋದು ಸುಲಭದ ಮಾತಲ್ಲ. ಅದು ಒಂದು ರೀತಿಯ ಕಠಿಣ ವ್ರತವೇ ಸರಿ. ಈ ಕ್ಷೇತ್ರದಲ್ಲಿ ಒಂದು ಅವಧಿ, ಎರಡು ಅವಧಿ ಜನರ ಜೊತೆ ಇರುವುದು ಸಾಹಸವೇ ಸರಿ. ಅಂಥದ್ರಲ್ಲಿ ಬರೋಬ್ಬರಿ 50 ವರ್ಷಗಳಿಂದ ಜನರ ಪ್ರೀತಿ ವಿಶ್ವಾಸ ಗಳಿಸಿ ಈಗಲೂ ಅದೇ ಜನರು ನೀವೇ ನಮ್ಮ ನಾಯಕನಾಗಿರ್ಬೇಕು ಅಂತ ಅಪೇಕ್ಷೆ ಪಡ್ತಾರೆ ಅಂದ್ರೆ ಅವರು ನಾಯಕನಲ್ಲ, ಬದಲಾಗಿ ಅವರೊಬ್ಬ ಜನನಾಯಕ. ಅಂಥದ್ದೊಂದು ದಾಖಲೆಯನ್ನ ಮಾಡಿರುವ ಕಾಫಿ ನಾಡಿನ ಅಪರೂಪದ ವ್ಯಕ್ತಿಯೇ ಎನ್ಜೆ jayaram. ಹೌದು, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಗೋಣಿಬೀಡು ಪ್ರಾಥಮಿಕ ಸಹಕಾರಿ ಸಂಘದ ಹಾಲಿ ಅಧ್ಯಕ್ಷರು. ಕಳೆದ ಅವಧಿಯಿಂದಲೂ ಇವರೇ ಅಧ್ಯಕ್ಷರು, ಅದಕ್ಕಿಂತ ಹಿಂದೆಯೂ ಇವರೇ ಅಧ್ಯಕ್ಷರು, ಅದಕ್ಕಿಂತ ಹಿಂದೆಯೂ ಇವರೇ. ಹೀಗೆ ಹೇಳ್ತಾ ಹೋದ್ರೆ ಅದು 1982ರ ಇಸುವಿಗೆ ಹೋಗಿ ನಿಲ್ಲುತ್ತೆ ಈ ಮಾತು. ಹೌದು, 1980ರಲ್ಲಿ ಗೋಣಿಬೀಡು ಸೊಸೈಟಿಯ ನಿರ್ದೇಶಕರಾಗಿ ಚುನಾಯಿತರಾದ jayaram ಅವರು 1982ರಲ್ಲಿ ಗೋಣಿಬೀಡು ಸೊಸೈಟಿಯ ಅಧ್ಯಕ್ಷರಾಗಿ ಆಯ್ಕೆಯಾದವರು. ಮತ್ತೆ ಅವರು ತಿರುಗಿ ನೋಡಲೇ ಇಲ್ಲ.
ಸತತವಾಗಿ ಅಧ್ಯಕ್ಷರಾಗ್ತಲೇ ಬಂದಿದ್ದಾರೆ. ಮೊನ್ನೆ ನಡೆದ ಸೊಸೈಟಿ ಚುನಾವಣೆಯಲ್ಲೂ ಕೂಡ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಹೊಸದೊಂದು ಇತಿಹಾಸವನ್ನೇ ನಿರ್ಮಿಸಿದ್ದಾರೆ. ನಷ್ಟದಲ್ಲಿದ್ದ ಸೊಸೈಟಿಯನ್ನ ಲಾಭದತ್ತ ಕೊಂಡೊಯ್ದ ನಾಯಕ, ಕಷ್ಟದ ಸಮಯದಲ್ಲಿ ಹೆಗಲು ಕೊಟ್ಟು ನಿಂತು ಮಾಡಿದ್ರು ಕಾಯಕ. ಅಂದಹಾಗೆ ಗೋಣಿಬೀಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಶುರುವಿನಿಂದಲೂ ಏನೂ ಲಾಭದಾಯಕವಾಗಿರಲಿಲ್ಲ. ಆ ಸಮಯದಲ್ಲಿ ಅಂದ್ರೆ 80ರ ದಶಕದಲ್ಲಿ ಸೊಸೈಟಿ ಅಂದ್ರೆ ಜನರು ದೂರ ಹೋಗ್ತಾ ಇದ್ರು. ಇನ್ನು ಅಧಿಕಾರ ಚುಕ್ಕಾಣಿ ಹಿಡಿಯಲು ಯಾರೂ ತಲೆ ಕೂಡ ಹಾಕ್ತಾ ಇರಲಿಲ್ಲ. ಕಾರಣ, ಸಾಲದ ಸುಳಿಯಲ್ಲಿ ಸಿಲುಕಿರುವ ಸೊಸೈಟಿಗೆ ನಾವ್ಯಾಕೆ ತಲೆ ಕೊಡೋದು ಅಂತ ಯಾರೂ ಕೂಡ ಜವಾಬ್ದಾರಿ ತೆಗೆದುಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಇಂತಹ ಕಷ್ಟದ ಸಮಯದಲ್ಲಿ ಸವಾಲನ್ನ ಸ್ವೀಕರಿಸಿದ್ದು ಇದೇ ಎನ್ಜೆ jayaram. ಎಲ್ಲವೂ ಚೆನ್ನಾಗಿದ್ದಾಗ ಅಧಿಕಾರ ನಡೆಸೋದಲ್ಲ, ಬದಲಾಗಿ ಕಷ್ಟದ ಸಮಯದಲ್ಲಿ ಹೆಗಲಾಗುವನೇ ನಾಯಕ ಅನ್ನೋದನ್ನ ಅರ್ತಿದ್ದ jayaram ಅವರು ಒಂದು ಕೈ ನೋಡೇ ಬಿಡೋಣ ಅಂತ ಸೊಸೈಟಿಯ ಜವಾಬ್ದಾರಿ ಹೊತ್ಕೊಂಡ್ರು. ಅಷ್ಟೇ, ಮತ್ತೆ ಹಿಂತಿರುಗಿ ನೋಡ್ಲೇ ಇಲ್ಲ. ಜವಾಬ್ದಾರಿ ತೆಗೆದುಕೊಂಡ ಕೆಲವೇ ವರ್ಷಗಳಲ್ಲಿ ನಷ್ಟದಲ್ಲಿದ್ದ ಸೊಸೈಟಿಯನ್ನ ಲಾಭದತ್ತ ಕೊಂಡೊಯ್ಯೋ ಕೆಲಸ ಮಾಡಿದ್ರು. ಅಂದಿನಿಂದಲೂ ಇಲ್ಲಿಯವರೆಗೆ ಗೋಣಿಬೀಡು ಸೊಸೈಟಿ ಯಶಸ್ಸಿನ ಪಯಣದಲ್ಲಿ ಮುನ್ನುಗ್ತಾನೇ ಇದೆ.
ನೋಡಿ, ನಾನು ಈ ಸಹಕಾರ ಸಂಘಕ್ಕೆ 1980ರಲ್ಲಿ ಬಂದೆ.
Yes sir.
80ಕ್ಕೆ ಮುಂಚೆ ಈ ಸಹಕಾರ ಸಂಘ 3 ಸಹಕಾರ ಸಂಘಗಳು ಮರ್ಜಾಗಿ 76ರಲ್ಲಿ ನಮ್ಮ ಸಹಕಾರ ಸಂಘ ಭಾಳಷ್ಟು ಲಾಸಲ್ಲಿತ್ತು.
ಓಕೆ.
ಅಲ್ಲಿ ಟ್ರಾನ್ಸಾಕ್ಷನ್ ಇದ್ದಿದ್ದೇ 30,000. ಅಂಥ ಸಂದರ್ಭದಲ್ಲಿ 3 ಲಕ್ಷ ಲಾಸ್ ಆಗಿತ್ತು. ನಾನು 80ರಲ್ಲಿ ಬಂದ ಮೇಲೆ.
ಓಕೆ.
ಇವತ್ತು ನಾವು 25 ಕೋಟಿ ವ್ಯವಹಾರ ಮಾಡ್ತೀವಿ.
ಓಕೆ.
ನಾವು ಬಹುಶಃ ಈಗ ನಮ್ಮ ಮೂಡಿಗೆರೆ ತಾಲೂಕಿನಲ್ಲಿ ಹೈಯೆಸ್ಟ್ 69 ಲಕ್ಷ ಲಾಭ ಮಾಡಿದ್ವಿ ಈ ವರ್ಷ.
ಓಕೆ.
ಪ್ರತಿ ವರ್ಷ 60-50 ಹಿಂಗೆ ಲಾಭ ಮಾಡ್ಕೊಂಡು ಬಂದ್ವಿ.
ಓಕೆ.
ನಾನು 40 ವರ್ಷಗಳಿಂದ ಈಚೆಗೆ ನಮ್ದು ಆ ಲಾಸ್ಗಳನ್ನು ತುಂಬಿ ಲಾಭದಲ್ಲೇ ಇದೆ.
ಓಕೆ.
ಸೊಸೈಟಿ ಲಾಸ್ ಆದಾಗ ಯಾರೂ ಈ ಸೊಸೈಟಿ ಹತ್ರ ಬರ್ತಾ ಇರಲಿಲ್ಲ.
ಓಕೆ.
ತದನಂತರ ಈ ಸೊಸೈಟಿ ಲಾಭ ಆದಮೇಲೆ ಆಕಾಂಕ್ಷಿಗಳು ಜಾಸ್ತಿ ಇದ್ರು.
ಎಸ್.
ಆದರೆ ನಾವು ಈ ಜನರಿಗೆ ಏನು ಅವಶ್ಯಕತೆ ಇದೆ ರೈತರಿಗೆ, ಅದಕ್ಕೆ ಸ್ಪಂದನೆ ಮಾಡಿ ಸಕಾಲದಲ್ಲಿ ಸಾಲ ಕೊಡೋದಾಗಲಿ, ಬೇರೆ ಬೇರೆ ಸಾಲಗಳು, ಅವ್ರ ಚಿನ್ನದ ಸಾಲ ಇರ್ಬೋದು, ವೆಹಿಕಲ್ ಸಾಲ ಇರ್ಬೋದು, ಗೊಬ್ಬರ ಸಾಲ ಇರ್ಬೋದು, ಈ ಥರ ಎಲ್ಲ ಕೊಡೋದ್ರ ಮುಖಾಂತರ ಜನರಿಗೆ ಅನುಕೂಲ ಆಗಿದೆ.
ಓಕೆ.
ಜನರಿಗೆ ಅನುಕೂಲ ಆಗಿದೆ, ಸಕಾಲದಲ್ಲಿ ಎಲ್ಲ ಸಿಕ್ಕಿದೆ ಅಂತ. ಈ ಟೀಮ್ ಚೆನ್ನಾಗಿ ಮಾಡಿದ್ರೆ ಇವರಿಗೆ ಕಂಟಿನ್ಯೂ ಮಾಡೋ ಅಂತೇಳಿ ಜನ ಸಹಕಾರ ಮಾಡ್ತಿದೆ. ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಓಕೆ.
ಸಾಲದ ಅವಶ್ಯಕತೆ ಇದ್ದವರಿಗೆ ಗುರುತಿಸಿ ಸೂಕ್ತ ಸ್ಪಂದನೆ, ಸರಿಯಾದ ಸಮಯಕ್ಕೆ ಸಾಲ ಹಿಂದಿರುಗಿಸಿ ಜನರಿಂದ ವಂದನೆ.
ಸೊಸೈಟಿಗೆ ನಷ್ಟ ಯಾಕಾಯ್ತು? ಸಾಲವನ್ನ ಅವಶ್ಯಕತೆ ಇರೋರಿಗೆ ಕೊಡ್ಲಾಗ್ತಾ ಇದೆಯಾ? ಸಕಾಲಕ್ಕೆ ವಸೂಲಿ ಆಗ್ತಾ ಇದೆಯಾ? ಹೇಗೆ ಸಾಲ ಕೊಡಬೇಕು, ಯಾವ ರೀತಿ ವಸೂಲಿ ಮಾಡಬೇಕು, ಆಡಳಿತ ವ್ಯವಸ್ಥೆಯಲ್ಲಿ ಪಾರದರ್ಶಕತೆಯನ್ನ ಹೇಗೆ ಕಾಯ್ದುಕೊಳ್ಬೇಕು, ಜನಪರವಾಗಿ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ ಅಧಿಕಾರ ವಹಿಸಿಕೊಂಡ ಮೇಲೆ ತುಂಬಾ ಜಾಣತನದಿಂದ, ಜಾಗರೂಕತೆಯಿಂದ ಪ್ಲಾನ್ ಮಾಡಿದ್ರು ಎನ್.ಜೆ. jayaram ಅವರು. ಅವರ ದೂರದೃಷ್ಟಿಯ ಫಲವಾಗಿ ನಿಜವಾದ ಫಲಾನುಭವಿಗಳಿಗೆ ಸಾಲ ಸಿಗುವಂತಾಯಿತು. ಹಾಗೆಯೇ ಅವರಿಂದ ಸೂಕ್ತ ಸಮಯಕ್ಕೆ ನೀಡಿರುವ ಸಾಲ ಕೂಡ ಮರಳಿ ಸೊಸೈಟಿಗೆ ಹಿಂದಿರುಗಲು ಶುರುವಾಯಿತು. ಇದರಿಂದ ಲಯ ತಪ್ಪಿದ ಆಡಳಿತ ವ್ಯವಸ್ಥೆ ಕೆಲವೇ ವರ್ಷಗಳಲ್ಲಿ ಸರಿಯಾದ ದಿಕ್ಕಿಗೆ ಮರಳಿತು.
ಸಾಮಾನ್ಯವಾಗಿ ಸಾಲ ಕೊಡುವಾಗ ಅವರು ಇರುವಂಥ ವ್ಯತ್ಯಾಸ ನೋಡಲ್ಲ. ನಾವು ಹಿಂದೆ ಎಲ್ಲ ಹುಡ್ಕೊಂಡು ಹೋಗಿ 10 ಕುಂಟೆ ಈ ಸಾಲ ಗದ್ದೆ ಇದ್ದವರಿಗೂ ಸಾಲ ಕೊಟ್ಟಿದ್ವಿ. ಹಿಂದೆ ಅವರು 10 ಕುಂಟೆ 20 ಕುಂಟೆ ಇದ್ರೆ ಯಾರ್ಯಾರ ಹೆಚ್ಚಿನ ಬಡ್ಡಿಗೆ ಸಾಲ ತಗೊಂಡು ಅವ್ರು ಬದ್ದನೆ ಬಟ್ಟ ಬರ್ತಾ ಇಲ್ಲ, ಅವರಿಗೆ ಅಳಿತಿದ್ರು. ಅಂತ ಸಂದರ್ಭದಲ್ಲಿ ಅವ್ರು ಹುಡುಕಿ ಅಂಥವ್ರಿಗೆ ಕರ್ಕೊಂಡ್ಬಂದು ಸಾಲ ಕೊಟ್ಟಿದ್ರು. ಸಾಲ ತೀರ್ಸೋತ್ತಿಗೆ ನಾವು ಅವರಿಗೆ ಸಂಪೂರ್ಣ ಸಹಕಾರವನ್ನು ನೀಡಿದ್ವಿ. ರಿನ್ಯೂ ಮಾಡೋಕ್ಕೆ ನಮ್ಗೆ ಎಲ್ಲ ರೀತಿಯ ಸಹಕಾರವನ್ನು ಅವ್ರಿಗೆ ಕೊಟ್ಟು ರಿನ್ಯೂ ಮಾಡ್ಕೊಂಡಿದ್ವಿ. ಅವ್ರಿಗೆಲ್ಲ ಅನುಕೂಲ ಆಗಿದೆ. ಮತ್ತೆಲ್ಲ ಸಣ್ಣ ಸಣ್ಣ ಇದು ಹೇಳಿದೆ, ಒಂದು ಶಾಪ್ ಇಟ್ಟರೆ ಐಸ್ ಕ್ರೀಮ್ ಅಂಗಡಿ ಯಾವ ಸಹ ಇದು ಕೊಟ್ಟರು ನಾವು ಸಾಲ ಕೊಡ್ತೀವಿ. ಶಾಮಿಯಾನ ಹಾಕ್ತಾರೆ, ಅವನಿಗೆ 10,000 ನಾವು ಸಾಲ ಕೊಡ್ತಿರಲಿಲ್ಲ, ಭಾಳ ಕಷ್ಟ ಇತ್ತು. ಆದರೂ ನಾನು ಧೈರ್ಯ ಮಾಡಿ 10,000 ಅವ್ರು ಸಾಲ ಕೊಟ್ಟಿದ್ದೆ. ಇವತ್ತು 5 ಲಕ್ಷ ಕೊಟ್ಟರು ತೀರಿಸುವಂಥ ಕೆಪಾಸಿಟಿ ಇದೆ. ಈಗ ಇಲ್ಲಿ ಕಾಫಿ ವ್ಯಾಪಾರ ಮಾಡ್ತಾರೆ, ಅವರು ಸಹ 10-20 ಸಾವಿರ ಸಾಲ ಕೊಡ್ತಿದ್ವಿ. ಇವತ್ತು 5 ಲಕ್ಷ ಕೊಡ್ತಿದ್ವಿ, ಅವರೇ ನಮಗೆ ಸಾಲ ಕೊಡಂಗೆ ಆಗ್ಬಿಟ್ಟಾರೆ. ಎಷ್ಟು ವ್ಯಾಪಾರದಲ್ಲಿ ಲಾಭ ಮಾಡ್ತಾರೆ. ಅವತ್ತು ಕಷ್ಟದಿದ್ದರು, ಅವರಿಗೆ ಅವಾಗಲೂ ಕೊಟ್ಟಿದ್ವಿ. 10,000 ಇದ್ದಾಗಲೂ ಕೊಟ್ಬಿಟ್ಟು ಅನುಕೂಲ ಮಾಡಿಕೊಟ್ಟಿದ್ವಿ. ಅವ್ರು ಇವತ್ತು ಅನುಕೂಲ ಇದೆ.
ಜನಕ್ಕಾಗೆ
ಸಂಕಷ್ಟದಲ್ಲಿದ್ದ ಸೊಸೈಟಿ ಮೇಲೆತ್ತಿದ ಜನನಾಯಕನ ಬೆನ್ನಿಗೆ ನಿಂತ ಜನ. 5 ದಶಕಗಳಾದ್ರೂ ಜನ ಮರ್ತಿಲ್ಲ ಎನ್.ಜೆ. jayaram ಅವರ ಋಣ.
ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ಅಯ್ಯೋ, ಎಷ್ಟ್ ಮಾಡಿದ್ರು ಅಷ್ಟೇ, ಏನ್ ಮಾಡಿದ್ರು ಅಷ್ಟೇ, ಈ ಜನರಂತೂ ನೆನಪೇ ಇಟ್ಕೊಳ್ಳಲ್ಲ ಅನ್ನೋದನ್ನ ಸಾಮಾನ್ಯವಾಗಿ ಬಹುತೇಕರು ಹೇಳಿರ್ತಾರೆ. ಆದ್ರೆ ಅದು ಎನ್.ಜೆ. jayaram ಅವರ ವಿಚಾರದಲ್ಲಿ ಸುಳ್ಳಾಗಿದೆ. ನಿಜವಾಗ್ಲೂ ಕಾಯ ವಾಚ ಮನಸ್ಸಿನಿಂದ ಕೆಲಸ ಮಾಡಿದ್ರೆ ಜನರು ಎಂದಿಗೂ ಮರೆಯಲ್ಲ ಅನ್ನೋದನ್ನ ಎನ್.ಜೆ. jayaram ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿಯೇ ಜನ ಅವರನ್ನ ಸತತವಾಗಿ ಗೋಣಿಬೀಡು ಸೊಸೈಟಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತಲೇ ಬರುತ್ತಿದ್ದಾರೆ. ಜನರ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಟ್ಟು ಎನ್.ಜೆ. jayaram ಅವರಿಗೆ ಮತ್ತೆ ಮತ್ತೆ ಸೊಸೈಟಿಯ ಜವಾಬ್ದಾರಿ ವಹಿಸಿಕೊಳ್ಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗುತ್ತಲೇ ಇದೆ.
ರೈತರಿಗೆ ಅನುಕೂಲ ಆಗುವಂಥ ಕೆಲಸಗಳು ಮಾಡ್ಬೇಕಲ್ಲ.
ಖಂಡಿತ.
ನಾನು ಸಾಧಾರಣವಾಗಿ ಎಲ್ಲ ರೈತರಿಗೆ ಅನುಕೂಲ ಆಗೋಂಗೆ ಯಾವುದೇ ಸಾಲ ಸಿಕ್ಬೇಕಂದ್ರೆ ಭಾಳ ವೇಗವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀನಿ. ಇಲ್ಲಿ ಯಾವುದೇ ಜನರಿಗೆ ಕಷ್ಟ ಕೊಡುವಂಥದ್ದಿಲ್ಲ. ಬಂದ ಕೂಡಲೇ ನೇರವಾಗಿ ಅವರಿಗೆ ನನ್ನ ಸ್ಪಂದನೆ ಮಾಡಿ ಸಾಲ ಕೊಡ್ತೀನಿ. ಹಾಗಾಗಿ ಜನಗಳಿಗೆ ಅನುಕೂಲ ಆಗಿದೆ. ನಾವೆಲ್ಲ ಥರದಲ್ಲಿ ಸಾಲ ಕೊಡ್ತೀವಿ. ಚಪ್ಪಲಿ ಅಂಗಡಿ ಕೊಡ್ತೀವಿ, ಐಸ್ ಕ್ರೀಮ್ ಅಂಗಡಿ ಕೊಡ್ತೀವಿ, ಡೋಬಿ ಅಂಗಡಿ ಕೊಡ್ತೀವಿ, ಕಟಿಂಗ್ ಶಾಪ್, ಹೀಗೆ ಎಲ್ಲ ಥರದ ಇದಕ್ಕೂ ನಾವು ಸಾಲ ಕೊಡ್ತೀವಿ.
ಹಾಗಾಗಿ ಅವರು ಕರೆಕ್ಟಾಗಿ ಸಕಾಲದಲ್ಲಿ ವಾಪಸ್ ಮಾಡ್ತಾರೆ.
ವಾಪಸ್
ಮತ್ತು ನಾವು ಚಿನ್ನಾಭರಣ ಸಾಲ, ವೆಹಿಕಲ್ ಸಾಲ, ಗೊಬ್ಬರ ಸಾಲ, ಹೀಗೆ ಅನೇಕ ಸಾಲಗಳನ್ನು ಕೊಡ್ತೀವಿ. ಅವರನ್ನು ಸಹ 100ಕ್ಕೆ 100ರಷ್ಟು ವಸೂಲಾಗ್ತೀವಿ. ಜನರಿಗೂ ನಮ್ಮಿಂದ ಭಾಳಷ್ಟು ಅನುಕೂಲ ಆಗಿದೆ. ನಂಬಿಕೆ ಉಳಿಸ್ಕೊಂಡಿದ್ದೀವಿ. ಜನರಿಗೆ ಪ್ರಾಮಾಣಿಕತೆಯಾಗಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಮತ್ತು ಪ್ರೀತಿ ವಿಶ್ವಾಸ ಅಂತ ಅವ್ರು ನೋಡ್ಕೊಳ್ಳೋದ್ರಿಂದ ಅವ್ರು ನಮ್ಮ ಮೇಲೆ ಭರವಸೆ ಇಟ್ಟು ನಮ್ಮನ್ನು ಇಲ್ಲಿವರೆಗೂ ಕಂಟಿನ್ಯೂ ಮಾಡಿದ್ರು. ಅದಕ್ಕಾಗಿ ಅವ್ರಿಗೂ ಒಂದು thanks ಹೇಳ್ಬೇಕು.
ಎನ್ಜಿ jayaram ಅವರ ಬಾಲ್ಯ ಹಾಗೂ ಶೈಕ್ಷಣಿಕ ಜೀವನ. ನಿಡಗೋಡು ಶ್ರೀಮತಿ ತಾಯಮ್ಮ ಜೂಲೇಗೌಡ ಅವರ ನಾಲ್ಕನೇ ಪುತ್ರರಾಗಿ 1954ರಲ್ಲಿ ಜನನ. ನಿಡಗೋಡು ಹಾಗೂ ಗೋಣಿಬೀಡಿನಲ್ಲಿ ಪ್ರಾಥಮಿಕ ಶಿಕ್ಷಣ. ಅಳಿಕೆಯ ಸತ್ಯಸಾಯಿ ವಿದ್ಯಾಸಂಸ್ಥೆಯಲ್ಲಿ ಎಸ್ಎಸ್ಎಲ್ಸಿ ಶಿಕ್ಷಣ. ಕಾರ್ಕಳದ ಭುವನೇಂದ್ರ ಕಾಲೇಜಿನಲ್ಲಿ ಪಿಯುಸಿ ಶಿಕ್ಷಣ. ಮೈಸೂರಿನ ಬನುಮಯ್ಯ ಕಾಲೇಜಿನಲ್ಲಿ ಬಿಕಾಂ ಶಿಕ್ಷಣ. ಶಿವಮೊಗ್ಗದ ನ್ಯಾಷನಲ್ ಕಾಲೇಜಿನಲ್ಲಿ ಲಾ ಶಿಕ್ಷಣ. ಎಸ್, ಹೀಗೆ ಉತ್ತಮ ಆಡಳಿತ, ಪಾರದರ್ಶಕತೆ, ಯಶಸ್ಸಿನ ಓಟ ಗೋಣಿಬೀಡು ಸೊಸೈಟಿಯಲ್ಲಿ ಕಂಡು ಬರ್ತಾ ಇದೆ ಅಂದ್ರೆ ಎನ್ಜಿ jayaram ಅವರು ಪಡ್ಕೊಂಡಿರುವ ಶಿಕ್ಷಣ, ಅವರು ಪಡ್ಕೊಂಡಿರುವ ಜ್ಞಾನವು ಸೊಸೈಟಿಯ ಪ್ರಗತಿಗೆ ಪ್ರಮುಖ ಪಾತ್ರ ವಹಿಸಿದೆ ಅನ್ನೋದು ಅತಿಶಯೋಕ್ತಿಯಲ್ಲ. ಅಂದಿನ ಕಾಲದಲ್ಲೇ ಉನ್ನತ ಶಿಕ್ಷಣವನ್ನ ಪಡೆದಿದ್ದ jayaram ಅವರು ಇಂದು ಗೋಣಿಬೀಡು ಸೊಸೈಟಿಯನ್ನ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ನಂಬರ್ 1 ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಮಾತ್ರವಲ್ಲ, ರಾಜ್ಯದಲ್ಲೇ ಗೋಣಿಬೀಡನ್ನ ಮಾದರಿ ಕೃಷಿ ಪತ್ತಿನ ಪ್ರಾಥಮಿಕ ಸಹಕಾರಿ ಸಂಘವಾಗಿ ಮಾಡಿದ್ದಾರೆ. ಇನ್ನು 1985ರಲ್ಲಿ ಉಪನ್ಯಾಸಕಿಯಾಗಿದ್ದ ಮಂಜುಳಾದೇವಿಯವರನ್ನ ಎನ್ಜಿ jayaram ಅವರು ಮದುವೆಯಾದ್ರು. ಇವರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಅಮೂಲ್ಯ ಅನ್ನೋ ಮಗಳಿದ್ದಾರೆ. ಎಂಎಸ್ ಮುಗಿಸಿರುವ ಅವರು ಸದ್ಯ ಅಮೆರಿಕಾದಲ್ಲಿ ಉದ್ಯೋಗ ಮಾಡ್ತಿದ್ದಾರೆ. ಎನ್ಜಿ jayaram ಅವರ ಸಹಕಾರಿ ಕ್ಷೇತ್ರದ ಪಯಣ. 1980ರಲ್ಲಿ ಗೋಣಿಬೀಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ. 1982ರಿಂದ 2025ರ ತನಕ ಸೊಸೈಟಿಯ ಅಧ್ಯಕ್ಷರಾಗಿ 45 ವರ್ಷಗಳ ಸಾರ್ಥಕ ಸೇವೆ. ಸತತ 35 ವರ್ಷಗಳಿಂದ ಸಂಘವನ್ನ ಲಾಭದತ್ತ ಕೊಂಡೊಯ್ತಾ ಇರೋ ಹೆಗ್ಗಳಿಕೆ. ಪ್ರತಿ ವರ್ಷವೂ ಆಡಿಟ್ ವರದಿಯಲ್ಲಿ ಎ ದರ್ಜೆಯಲ್ಲಿ ಸ್ಥಾನ. ಪ್ರತಿ ವರ್ಷವೂ ಸಾಲ ವಸೂಲಾತಿಯಲ್ಲಿ 100ರಷ್ಟು ಸಾಧನೆ. ಸಂಘವನ್ನ ನಷ್ಟದಿಂದ ಹೊರತಂದು ಪ್ರಸ್ತುತ 23 ಕೋಟಿ ಲಾಭ. ಚಿಕ್ಕಮಗಳೂರು ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ, ಅಧ್ಯಕ್ಷರಾಗಿ ಸೇವೆ. ಪ್ರತಿ ವರ್ಷವೂ ಸಂಘದ ಎಲ್ಲಾ ಸದಸ್ಯರಿಗೆ ಡಿವಿಎಎಂಎಟ್ ಹಂಚಿಕೆ. ಮೂಡಿಗೆರೆ ಟಿಎಪಿಸಿಎಂಎಸ್ ಅಧ್ಯಕ್ಷರಾಗಿ ಸೇವೆ.
ನಾನು DCC ಬ್ಯಾಂಕ್ಲಿ 10 ವರ್ಷ ಡೈರೆಕ್ಟರ್ ಆಗಿದ್ದೆ, ಒಂದು ವರ್ಷ ಪ್ರೆಸಿಡೆಂಟ್ ಆಗಿದ್ದೆ.
ಚಿಕ್ಕಮಗಳೂರು.
ಚಿಕ್ಕಮಗಳೂರು TAPCMS ಮೂಡಿಗೆರೆಯಲ್ಲಿ 6 ವರ್ಷಗಳ ಕಾಲ. ಇತ್ತೀಚಿನ ಗಳಲ್ಲಿ 6 ವರ್ಷ ಅಧ್ಯಕ್ಷರಾಗಿ ನಾನೊಬ್ಬನೇ. 6 ವರ್ಷಗಳ ಕಾಲ ಅಧ್ಯಕ್ಷರಾಗಿ. ಇಲ್ಲಿ 45 ವರ್ಷ ಡೈರೆಕ್ಟರ್ ಆಗಿ 40 ವರ್ಷ ಪ್ರೆಸಿಡೆಂಟ್ ಆಗಿ. ಸಹಕಾರ ಸಂಘದಲ್ಲಿ ಏನಂದ್ರೆ ಪ್ರಾಮಾಣಿಕ ಇರಬೇಕು, ಪ್ರಾಮಾಣಿಕತೆ ಮತ್ತು ದಕ್ಷತೆ ಅದಕ್ಕೆ ಸೊಸೈಟಿ ನಡೆಸ್ಬೋದು.
ಎಸ್.
ಮತ್ತು ಜನರ ಹತ್ರ ಪ್ರೀತಿ ವಿಶ್ವಾಸ ಗಳಿಸ್ಬೇಕಾಗ್ತದೆ. ಅಧ್ಯಕ್ಷ ಆದನಿಗೆ ಸ್ವಲ್ಪ ಲೆಕ್ಕ ನೋಡೋ ಇದು ಬರ್ಬೇಕು. ಆವಾಗ ಸ್ವಲ್ಪ ಜನ ಕೆಲಸ ಮಾಡೋರು ಹೆದರ್ಕೊಂಡು ಕೆಲಸ ಮಾಡ್ತಾರೆ. ನಮಗೆ ಗೊತ್ತಿದ್ದಂದ್ರೆ ಅವರು ಸಹ ಕೆಲಸ ಸ್ಪಂದನೆ ಮಾಡ್ತಾರೆ. ಸಾಲ ತಗೊಂಡು ತಕ್ಕಂಥವ್ರು ಹೆಚ್ಚಾಗಿ ವಾಪಸ್ ತೀರಿಸ್ತಾರೆ. ಅದು ಬಹಳ ಮುಖ್ಯ. ಸೊಸೈಟಿ ನಡೆಸ್ಬೇಕಾದ್ರೆ ಸಾಲ ತಗೊಂಡು ವಾಪಸ್ ಕರೆಕ್ಟಾಗಿ ಕೊಡ್ಬೇಕು.
ಆಗ ಮಾತ್ರ ಎಲ್ಲವೂ ಸರಿಯಾಗಿ ಹೋಗುತ್ತೆ.
ಇನ್ನು ನಮ್ಮ ಒಂದು ವಿಶ್ವಾಸ ನಂಬಿಕೆ ಮೇಲೆ ಸಾಲ ತಗೊಂಡಿರ್ತಾರೆ, ಅದೇ ಕರೆಕ್ಟ್ ಟೈಮ್ ಸಾಲ ತೀರಿಸ್ತಾರೆ. ಹಾಗಾಗಿ ಸೊಸೈಟಿ ಚೆನ್ನಾಗಿ ನಡೆಯಕ್ಕೆ ಅದು ಒಂದು ಕಾರಣ.
ಹೀಗೆ ಸಾಧನೆ ಮೇಲೆ ಸಾಧನೆ ಮಾಡುತ್ತಾ ಗೋಣಿಬೀಡು ಕೃಷಿ ಪತ್ತಿನ ಪ್ರಾಥಮಿಕ ಸಂಘವನ್ನ ಯಶಸ್ಸಿನತ್ತ ಕೊಂಡೊಯ್ತಾ ಇರೋ ಎನ್ಜೆ jayaram ಅವರು ಇನ್ನೂ ತಮ್ಮ ಸಾಧನೆಗಳಿಂದ ತೃಪ್ತರಾಗಿಲ್ಲ. ಬದಲಿಗೆ ಸದ್ಯ ಕಟ್ಟಡವನ್ನ ಹೊಂದಿದ್ರೂ ಮುಂದಿನ ದಿನಗಳಲ್ಲಿ ರಸ್ತೆಯ ಅಗಲೀಕರಣದಿಂದ ಕಟ್ಟಡವನ್ನ ಬೇರೆಡೆಗೆ ಸ್ಥಳಾಂತರ ಮಾಡೋದಕ್ಕೆ ಈಗಾಗಲೇ ಯೋಜನೆ ಹಾಕೊಂಡಿದ್ದಾರೆ. ಅಲ್ಲದೆ ಸೊಸೈಟಿಯಿಂದಲೇ ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಜಾಗ ಖರೀದಿಸಿ ಕಾಮಗಾರಿ ಪ್ರಗತಿಯಲ್ಲಿದೆ.
ಅದೇ ನಾವೀಗ ಒಂದು ಪೆಟ್ರೋಲ್ ಬಂಕು ದೊಡ್ಡದಾಗಿ 1.5 ಕೋಟಿ ಖರ್ಚಾಗುತ್ತೆ ಮಾಡ್ತಾ ಇದ್ದೀವಿ.
ಸೊಸೈಟಿಯಿಂದ?
ಸೊಸೈಟಿ ಈಗ ಸ್ಯಾಂಕ್ಷನ್ ಅದಕ್ಕೆ ನಾವೊಂದು 50 ಲಕ್ಷ ಕೊಟ್ಟು ಜಾಗವನ್ನು ತಗೊಂಡಿದ್ದೀವಿ.
Super sir.
ಜಾಗ ತಗೊಂಡು ಕೊಡ್ತಿದ್ವಿ ನಮ್ಮದೇ ಅದು. ಮತ್ತೆ ಇನ್ನು ರೈತರ ಅನುಕೂಲಕ್ಕೆ ಏನಾದರೂ ಬೇಕಾದ್ರೆ ನೋಡಿ ಮುಂದೆ ಮುಂದೆ ಆ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ರೈತರಿಗೆ ಈಗ ನಾಟಿ ಹಸು ಸಾಕುವಂಥ ವ್ಯವಸ್ಥೆ ಇದ್ದರೆ ಅವರುಗಳಿಗೆ ಅನುಕೂಲ ಆಗಲಿ ಅದನ್ನು ಮಾಡೋದು. ಬೇರೆ ಬೇರೆ ಈಗ ಗೊಬ್ಬರ ಕೊಡೋದು ರೈತರಿಗೆ ಸಕಾಲದಲ್ಲಿ ವ್ಯವಸ್ಥೆ ಮಾಡ್ತಿದ್ವಿ. ಹಸುಗಳನ್ನ ನಾನು ನಾಟಿ ಹಸು ಸಾಕ್ಬೇಕು ಅನ್ನೋದು ಬಹಳ ಆಸೆ. ಅಲ್ಲ, ಹಳ್ಳಿಯವರಿಗೆ ಬಹಳ ಕಮ್ಮಿ ಬಡ್ಡಿ ದರದಲ್ಲಿ ಹಸುಗಳನ್ನ ಸಾಕಕ್ಕೆ ಕೊಡಬೇಕು ಅನ್ನೋ ಯೋಜನೆ. ಜೊತೆಗೆ ಸಣ್ಣ ಸಣ್ಣ ಸಾಲ ಏನೇನು ಬರುತ್ತೆ ಅದರಲ್ಲಿ ಅನುಕೂಲ ಆಗೋಕ್ಕೆ ಕೊಟ್ಟು ಅವರ ಆರ್ಥಿಕವಾಗಿ ಬೆಳೀಲಿಕ್ಕೆ ಸಹಕಾರ ಮಾಡಬೇಕಂತ ನಮ್ಮ ಯೋಜನೆ.
ಇನ್ನು ಸೊಸೈಟಿಯ ಸಿಬ್ಬಂದಿ ಜೊತೆ, ಆಡಳಿತ ವರ್ಗದ ಜೊತೆ, ಜನಸಾಮಾನ್ಯರ ಜೊತೆ ಉತ್ತಮ ಬಾಂಧವ್ಯವನ್ನ ಇಟ್ಕೊಂಡಿರುವ ಇವರಿಗೆ ಸಹಕಾರಿ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿ ಸಹಕಾರಿ ರತ್ನ ಬರಬೇಕು ಅನ್ನೋದು ಎಲ್ಲರ ಆಶಯ. ಎನ್ಜೆ jayaram ಅವರ ಸಾಧನೆಯ ಮೈಲುಗಲ್ಲನ್ನ ನೋಡಿ ಬೆರಗಾದವರೆಲ್ಲರೂ ಇನ್ನೂ ಸಹಕಾರಿ ರತ್ನ ಪ್ರಶಸ್ತಿ ಸಿಕ್ಕಿಲ್ವಾ ಅಂತ ಬೆರಗಾಗಿದ್ದಾರೆ. ಇನ್ನಾದ್ರೂ ರಾಜ್ಯ ಸರ್ಕಾರ ಇವರ ಸಾಧನೆಯನ್ನ ಗುರುತಿಸುವಂತಾಗಲಿ ಅನ್ನೋದು ನಮ್ಮ ಆಶಯ. Public impact, Chikkamagaluru.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.